ನಮಸ್ಕಾರ ರೀ ನಾವೆಲ್ಲ ಗಿಚ್ಚ ಕರ್ನಾಟಕ ಮಂದಿಗೆ ಮತ್ತು ಜೈ ಶ್ರೀರಾಮ್. ಸೊ ನಾನಿವಾಗ ರಾಮರಾಜ್ಯ ಆ, ಓರ್ಚಾದಲ್ಲಿ ಅದೀನಿ. ಸೊ ಅಯೋಧ್ಯದಲ್ಲಿ ಅಲ್ಲ. ಸೊ ಇಲ್ಲಿ ಒಂದು ಮಧ್ಯಪ್ರದೇಶದಾಗ ರಾ- ಓರ್ಚಾ ಅಂತ ಊರೈತಿ. ಸೊ ಅಲ್ಲಿನೂ ಕೂಡ ನಮ್ಮ ಶ್ರೀ ರಾಮಜಿ ಅವರ ಒಂದು ವಿಶಾಲವಾದ ದೊಡ್ಡ ರಾಜಮಹಲ್ ಐತಿ, ನೋಡ್ಬೋದು ನೀವು. ಆ, ಸಾವಿರಾರು ವರ್ಷಗಳ ಹಿಂದೆ ಇದು ಆ, ಮಹಲ್ ಕಟ್ಟಿದ್ರಂತ. ಸೊ ಇದನ್ನು ರಾಜಮಹಲ್ ಅಂತ ಹೇಳ್ತಾರ. ಸೊ ಇಲ್ಲಿ ನೋಡ್ಬೋದು ಏನು ಖೂಬ್ಸೂರತ್ ಐತೆ ಅಂತ. ಒಬ್ಬನೇ ತಿರ್ಗಾಡತ್ತೀನಿ ಇದ್ರೊಳಗೆ ಪೂರಿ, ಇನ್ನ ಅಲ್ಲಿ ಹೋಗಿಲ್ಲ ನಾನು. ಮತ್ತೆ ಇಲ್ಲಿ ನೋಡ್ರಿ, ಇವೇನ್ ಪೇಂಟ್ ಮಾಡ್ಯಾರಲ್ಲ. ಸೊ ಭೈ, ಇದು ಪೇಂಟ್ ಎಲ್ಲ ಈಗಿನ ಕಲರ್, ಈಗಿನ ಜಮಾನದಾಗ ಏನ್ ಕಲರ್ ಮಾಡ್ತಾರಲ್ಲ, ಈಗಿನ ಪೇಂಟ್ ಕಲರ್ ಈಗಿನ ಅಲ್ಲ ಇವು. ಇವು ಭೈ ಏನ್ ನಮ್ಮ ಪುರಾಣ ಕಾಲದಲ್ಲಿ ಏನ್ ಪೇಂಟ್ ಇರ್ತಿತ್ತು, ಆ ಕಾಯಿ ಪಲ್ಯ ಆಯ್ತು, ಹೂವು ಆಯ್ತು, ಅದರ ಎಲ್ಲ ರಸ ತೆಗದ, ಎಲ್ಲ ರಸ ತೆಗದ ಅದರಿಂದ ಏನ್ ಕಲರ್ ಬರ್ತಿತ್ತಲ್ಲ, ಆ ಕಲರ್ದಿಂದ ಎಲ್ಲ ಡಿಸೈನ್ ಮಾಡಿರೋ ಇದು. ಇದು ನೋಡ್ಬೋದು ನೀವು ಎಲ್ಲಿ ಎಲ್ಲಿ ಏನೇನು ಏನು ಖೂಬ್ಸೂರತಾಗಿ ಏನು ಸುಂದರವಾದ ಡಿಸೈನ್ ಮೊದಲು ಮಾಡ್ತಿದ್ರಂತ. ಇದು ನೋಡ್ರಿ, ಹೂವಿನಿಂದ ಆ ರಸ್ತಾ ತೆಗದ, ಹೂವಿನ ಕಲರ್ ತೆಗದ ಹೂವನ್ನ ಇಲ್ಲಿ ಮುಡ್ಸ್ಯಾರ. ಹೂವನ ಹೂವಿನ ಡಿಸೈನ್ ತೆಗ್ದಾರ ಇಲ್ಲಿ ನೋಡಿ. ಇದು ಪೂರ್ತಿ ಈ ಥರನಾಗೆ ಐತಿ ಆ ಜಮಾನೆದಾಗ ಬೈ. ರಾಮಾಯಣ ಕಾಲದಾಗಿಂದ ಇದು ಮಹಲ್ ಐತಿ ಬೈ. ವಿಚಾರ ಮಾಡ್ಬೋದು ನೀವು, ಎಷ್ಟೋ ಸಾವಿರಾರು ವರ್ಷಗಳ ಐತಿ. ಸೊ ನೀವು ಓರ್ಚಾಗ ಬಂದಿದ್ರ ಸೊ ದಯವಿಟ್ಟು ಈ ಪೂರ್ತಿ ಪೂ ಈ ಪೂರ್ತಿ ನಮ್ಮ ಓರ್ಚಾದ ಶ್ರೀರಾಮಜಿ ಅವರ ಈ ಮಹಲನ್ನ ತಿರ್ಗಾಡೋದನ್ನ ಮರಿಬೇಡ್ರಿ. ನೋಡ್ರಿ ಯಾವ ಥರನಾಗೈತಿ. ಸೊ ಈ ಥರನಾಗಿ ನಾನು ತಿರ್ಗಾಡತ್ತೀನಿ ಒಬ್ಬನೇ. ಸೊ ಈ ಮಹಲ್ ಭಾಳ ಖತರ್ನಾಕ್ ಐತಿ ಒಂದು ತರೀಕೆ ಸೆ. ಸೊ ನೋಡಿ ಭಾಯಿ ಸಾಫ್, ಪೂರ್ತಿ ಕತ್ಲನ ಐತಿ. ಓ ಮಹಾರಾಯ, ಇದು ನೋಡ್ರಿ ಮ್ಯಾಲ ಏನೈತಿ ಅಂತ. ಅಂಜಿಕೆ ಬರತೈತಿ, ಯಾಕಂದ್ರೆ ಯಾರೂ ಇಲ್ಲ, ಒಬ್ನ ಇದೀನಿ ಈ ಮಹಲ್ದಾಗ. ಆ, ಈ ಮಹಲ್ ನೋಡಾಕ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡಾರ. ಮತ್ತೆ ಪಿಚ್ಲಿ ಹಿಂದಿನ ವಿಡಿಯೋ ನೋಡಿರ್ಬೋದು ನೀವು. ಸೊ ಇದೇ ಥರನಾಗಿ ನಿಮಗೆ ವಿಡಿಯೋ ಕೊಡ್ತಾ ಇರ್ತೀನಿ ಸಣ್ಣ ಸಣ್ಣ. ಸೊ ಫಾಲೋ ಮಾಡ್ಕೋರಿ. ಎಲ್ಲ ಡೀಟೇಲ್ದಾಗಿ ಈ ಮಹಲ್ದ ಎಲ್ಲ ಓರ್ಚಾ ಮಹಲ್ದ ಡೀಟೇಲ್ ಆಗಿ ವಿಡಿಯೋ ಬರ್ತಾ ಇರ್ತಾವ.